ಬಂಧಿಸಿ ಬಂಧಿಸಿ ಬಂಧಿಸಿ.
ಶಿವಮೊಗ್ಗದ ಈಶ್ವರಪ್ಪನವರು ಅವರು ಮಾಜಿ ಉಪ ಮುಖ್ಯಮಂತ್ರಿ, ಶಿವಮೊಗ್ಗದಲ್ಲಿ ಶಾಸಕರಾಗಿದ್ದವರು ಹಿಂದೆ, ಈಗ ಮಾಜಿ. ಅವರು ಮೊನ್ನೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅವರಿಗೆ ಈ ದೇಶದ ಸಂವಿಧಾನ, ಈ ದೇಶದ ಸಮಾಜದ ನೆಮ್ಮದಿ, ಶಾಂತಿ, ಬಹುಶಃ ಇವು ಯಾವುದ್ರ ಬಗ್ಗೆನೂ ಪರ್ವೆ ಅವರಿಗಿಲ್ಲ ಅಂತೇಳಿ ನಮಗೆ ಅನಿಸುತ್ತೆ. ಅವರು ಹೇಳಿದ ಮಾತು, ಮುಸಲ್ಮಾನರನ್ನ ಇದೇ ರೀತಿ ಓಲೈಕೆ ಮಾಡಿದ್ರೆ ಮುಂದೊಂದಿನ ಕಾಂಗ್ರೆಸ್ಸಿಗರನ್ನ ಮನೆ ಮನೆ ನುಗ್ಗಿ ಅವರನ್ನು ಹೊರಗೆ ಎಳೆದು ಕೊಲ್ಲುವ ದಿನ ದೂರ ಇಲ್ಲ ಅಂತ ಹೇಳಿದ್ದಾರೆ. ಎಂತ ವಿಷಪೂರಿತವಾದ ಹೇಳಿಕೆ ಇದು. ಈ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಇದ್ದಾವೆ. ಎಲ್ಲವೂ ಕೂಡಿ ಭಾರತ ಒಂದು ದೇಶ. ಇವರ ಉದ್ದೇಶ, ಈ ಕೋಮುವಾದದ ಉದ್ದೇಶ ಏನು ಅಂದ್ರೆ, ಸಮಾಜವನ್ನ ಒಡೆದಿಡಬೇಕು, ಸಮಾಜದಲ್ಲಿ ದ್ವೇಷವನ್ನ ಬಿತ್ತಬೇಕು, ಆ ದ್ವೇಷವನ್ನ ಬಂಡವಾಳ ಮಾಡಿಕೊಂಡು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋದೇ ಇವ್ರ ಉದ್ದೇಶ. ಆದ್ರಿಂದ ಈಶ್ವರಪ್ಪನವರ ಈ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಮತ್ತು ಈಗಾಗಲೇ ಅವರ ವಿರುದ್ಧ ಒಂದು ಎಫ್ ಐ ಆರ್ ಹಾಕಿದ್ದಾರೆ ಪೊಲೀಸ್ನವರು. ಆ ಎಫ್ ಐ ಆರ್ ಪ್ರಕಾರ ಅವರನ್ನ ಈ ಕೂಡಲೇ ಬಂಧಿಸಬೇಕು. ಈ ಸಮಾಜ ದ್ರೋಹಿ ಈಶ್ವರಪ್ಪನವರನ್ನ ಬಂಧಿಸಿ ಇವರನ್ನ ಜೈಲಿಗೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವು ಕಾಂಗ್ರೆಸ್ಸಿಗರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒತ್ತಾಯ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತ ಪರಮೇಶ್ವರ್ ಅವರಿಗೆ ಇವತ್ತು ಮನವಿಗಳನ್ನ ನಾವು ಸಲ್ಲಿಸಿದ್ದೇವೆ. ಈ ಕೂಡಲೇ ಅವರು ಕಾನೂನು ಕ್ರಮವನ್ನ ಈಶ್ವರಪ್ಪನವರ ವಿರುದ್ಧ ತೆಗೆದುಕೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೇವೆ. ಶಿವಮೊಗ್ಗದ ಈಶ್ವರಪ್ಪನವರು ಅವರು ಮಾಜಿ ಉಪ ಮುಖ್ಯಮಂತ್ರಿ, ಶಿವಮೊಗ್ಗದಲ್ಲಿ ಶಾಸಕರಾಗಿದ್ದವರು ಹಿಂದೆ, ಈಗ ಮಾಜಿ. ಅವರು ಮೊನ್ನೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ಅವರಿಗೆ ಈ ದೇಶದ ಸಂವಿಧಾನ, ಈ ದೇಶದ ಸಮಾಜದ ನೆಮ್ಮದಿ, ಶಾಂತಿ, ಬಹುಶಃ ಇವು ಯಾವುದ್ರ ಬಗ್ಗೆನೂ ಪರ್ವೆ ಅವರಿಗಿಲ್ಲ ಅಂತೇಳಿ ನಮಗೆ ಅನಿಸುತ್ತೆ. ಅವರು ಹೇಳಿದ ಮಾತು, ಮುಸಲ್ಮಾನರನ್ನ ಇದೇ ರೀತಿ ಓಲೈಕೆ ಮಾಡಿದ್ರೆ ಮುಂದೊಂದಿನ ಕಾಂಗ್ರೆಸ್ಸಿಗರನ್ನ ಮನೆ ಮನೆ ನುಗ್ಗಿ ಅವರನ್ನು ಹೊರಗೆ ಎಳೆದು ಕೊಲ್ಲುವ ದಿನ ದೂರ ಇಲ್ಲ ಅಂತ ಹೇಳಿದ್ದಾರೆ. ಎಂತ ವಿಷಪೂರಿತವಾದ ಹೇಳಿಕೆ ಇದು.
ಈ ದೇಶದಲ್ಲಿ ಅನೇಕ ಧರ್ಮಗಳು, ಅನೇಕ ಜಾತಿಗಳು ಇದ್ದಾವೆ. ಎಲ್ಲವೂ ಕೂಡಿ ಭಾರತ ಒಂದು ದೇಶ. ಇವರ ಉದ್ದೇಶ, ಈ ಕೋಮುವಾದದ ಉದ್ದೇಶ ಏನು ಅಂದ್ರೆ ಸಮಾಜವನ್ನ ಒಡೆದಿಡಬೇಕು, ಸಮಾಜದಲ್ಲಿ ದ್ವೇಷವನ್ನ ಬಿತ್ತಬೇಕು, ಆ ದ್ವೇಷವನ್ನ ಬಂಡವಾಳ ಮಾಡಿಕೊಂಡು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನೋದೇ ಇವ್ರ ಉದ್ದೇಶ. ಆದ್ರಿಂದ ಈಶ್ವರಪ್ಪನವರ ಈ ಹೇಳಿಕೆಯನ್ನು ನಾವು ಖಂಡಿಸ್ತೇವೆ. ಮತ್ತು ಈಗಾಗಲೇ ಅವರ ವಿರುದ್ಧ ಒಂದು ಎಫ್ I R ಹಾಕಿದ್ದಾರೆ ಪೊಲೀಸ್ನವರು. ಆ ಎಫ್ I R ಪ್ರಕಾರ ಅವರನ್ನ ಈ ಕೂಡಲೇ ಬಂಧಿಸಬೇಕು. ಈ ಸಮಾಜ ದ್ರೋಹಿ ಈಶ್ವರಪ್ಪನವರನ್ನ ಬಂಧಿಸಿ ಇವರನ್ನ ಜೈಲಿಗೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡಬೇಕು ಅಂತೇಳಿ ನಾವು ಕಾಂಗ್ರೆಸ್ಸಿಗರು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒತ್ತಾಯ ಮಾಡ್ತೇವೆ. ಕರ್ನಾಟಕ ಸರ್ಕಾರದ ಗೃಹ ಮಂತ್ರಿಗಳಾದಂತ ಪರಮೇಶ್ವರ್ ಅವರಿಗೆ ಇವತ್ತು ಮನವಿಗಳನ್ನ ನಾವು ಸಲ್ಲಿಸಿದ್ದೇವೆ. ಈ ಕೂಡಲೇ ಅವರು ಕಾನೂನು ಕ್ರಮವನ್ನ ಈಶ್ವರಪ್ಪನವರ ವಿರುದ್ಧ ತೆಗೆದುಕೊಳ್ಬೇಕು ಅಂತೇಳಿ ನಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತೇವೆ.